ಸತ್ತ ಮೇಲೆ? ಓಹೋ, ನಿಷ್ಠೆ ಬದಲಾಯಿಸಬೇಕು ಅನ್ನಿಸಲಿಲ್ಲ. ಅದನ್ನೆಲ್ಲ ಶಿಶಿರ್ಚಂದ್ರ ಯೋಚನೆ ಮಾಡುತ್ತಿದ್ದುದು. ಜಗನ್ಮೋಹನ್ ರಾವ್ ಎಂಬ ಅತ್ಯಂತ ಯಶಸ್ವಿ ವ್ಯಾಪಾರಿ ಅದ್ಯಾವ ಧೀಶಕ್ತಿಯನ್ನ ಈ ಹೆಂಗಸಿನಿಂದ ಪ್ರತಿನಿತ್ಯ, ಪ್ರತಿ ಕ್ಷಣ ನಿರಂತರವಾಗಿ ಅಷ್ಟು ವರ್ಷಗಳ ತನಕ ಬಸಿದುಕೊಳ್ಳುತ್ತಾ ಯುದ್ಧಕ್ಕೆ ಹೊರಡುತ್ತಿದ್ದ? ಅದೆಲ್ಲಿಂದ ಈಕೆ ಆತನಿಗೆ ಕಟ್ಟಿಕೊಡುತ್ತಿದ್ದಳು ಮುಗಿಯಲಾರದ ಬುತ್ತಿಯನ್ನ? ಶಿಶಿರ ಗಮನಿಸುತ್ತಿದ್ದುದು, ಹುಡುಕುತ್ತಿದ್ದುದು ಅದನ್ನ. ಯಾವತ್ತಿಗಾದರೂ ತನ್ನ ಬದುಕಿಗೆ ಅಂತಹದ್ದೊಂದು ಶಕ್ತಿ ಸೆಲೆಯಾಗಿ ಈ ಹುಡುಗಿ ಶ್ರಾವಣಿ ನಿಲ್ಲಬಲ್ಲಳ? ಸುಮ್ಮನೆ ಯೋಚಿಸಿದ. ಅಂಥವಳೊಬ್ಬ ಹುಡುಗಿಯನ್ನ ಪ್ರೀತಿಸಲಾಗದ ಮನುಷ್ಯ, ಅಂಥವಳಿಂದ ಶಕ್ತಿ ಸೆಲೆಯನ್ನ ನಿರಂತರವಾಗಿ ಬಸಿದುಕೊಳ್ಳಲಾಗದ ಮನುಷ್ಯ ಯಾವತ್ತಿಗೂ ಜಗನ್ಮೋಹನ್ ರಾವ್ನಂತೆ ಕಿಲ್ಲರ್ ಇನ್ಸ್ಟಿಂಕ್ಟ್ ಇಟ್ಟುಕೊಂಡು ಅಷ್ಟೊಂದು ಯಶಸ್ವಿಯಾಗಿ ಬೆಳೆಯುತ್ತಾ ಹೋಗಲಾರ. ಆದರೆ ತಾನು ಅದೆಲ್ಲ ಶಕ್ತಿ ಸೆಲೆ ಬಸಿದುಕೊಂಡು ಅದೇ ಶ್ರಾವಣಿಯ ಪವರ್ ಟವರ್ಸ್ ವಿರುದ್ಧ ಬೆಳೆಯಬೇಕಾಗಿದೆ. ಅದು ಸಾಧ್ಯವಾ? I am Shishir Chandra ಅನ್ನುತ್ತಾ ತನ್ನ ಮುಂದೆ ನಿಂತು ಅತ್ಯಂತ ಮೃದುವಾದ ಕಣ್ಣುಗಳಲ್ಲಿ ನಗುತ್ತಿದ್ದ ಹುಡುಗನನ್ನೇ ಇಷ್ಟಗಲ ಕಣ್ಣಾಗಿ ನೋಡಿದ್ದಳು ಶರ್ಮಿಳಾ. ಇವನೇನಾ ಶಿಶಿರ್ ಚಂದ್ರ? ನಿಮ್ಮ ಹ್ಯಾಂಡ್ ರೈಟಿಂಗ್ ಮಾತ್ರ ನೋಡಿದ್ದೆ, ಇವತ್ತು ಎದುರ ಎದುರು ನೋಡೋ ಅವಕಾಶ ಸಿಕ್ತು. You are interesting, ಆಯಾಚಿತವಾಗಿ ಅಂದುಬಿಟ್ಟಳು ಶರ್ಮಿಳಾ. Thanks, ಆದರೆ ನಾನು ತುಂಬ ಚಿಕ್ಕವನು. ನೀನು ಅಂದ್ರೇನೆ ಚೆನ್ನಾಗಿರುತ್ತೆ, ನೀವು ಅನ್ನೋದು ಬೇಡ, ತುಂಬ ದೊಡ್ಡವ್ರು ನೀವು ಅಂದವನು ಇದ್ದಕ್ಕಿದ್ದಂತೆ ಈಕೆ ಪವರ್ ಟವರ್ಸ್ನ ವ್ಯವಹಾರಗಳಿಂದ ಪೂರ್ತಿ ಮುಕ್ತಳಾಗಿಲ್ಲ. ನಾನು ತುಂಬಿದ ಟೆಂಡರ್ ಫಾರ್ಮ್ಗಳು ಈಕೆಯ ಮನೆಯ ತನಕ ತಲುಪುತ್ತಿವೆ. ಇಲ್ಲದೆ ಹೋದ ಪಕ್ಷದಲ್ಲಿ ಈಕೆ ನನ್ನ ಹ್ಯಾಂಡ್ ರೈಟಿಂಗ್ ನೋಡಿರುವ ಬೇರೆ ಚಾನ್ಸೇ ಇಲ್ಲ. ಅದು ಬಿಟ್ರೆ ಡೈರಿ ಬರೆದಿದ್ದೇನೆ, ಈಕೆಗೆ ಸಿಕ್ಕಿಲ್ಲ. ಶ್ರಾವಣಿಗೆ ಪತ್ರ ಬರೆದಿದ್ದೇನೆ, ಅವುಗಳನ್ನ ಅವಳು ಶರ್ಮಿಳೆಗೆ ತೋರಿಸಿಲ್ಲ. ಟೆಂಡರ್ ಫಾರ್ಮ್ ತುಂಬಿದವನ ಅಂಗೈಗೆರೆ ಓದಿಕೊಂಡಿದ್ದಾಳೆ. ಕಡಿಮೆ ತಾಕತ್ತಿನ ಹೆಂಗಸಲ್ಲ ಶರ್ಮಿಳಾ. ಜಗನ್ಮೋಹನ್ ರಾವ್ ಈಕೆಯನ್ನ ಪ್ರೀತಿಸಿ ಜೀವನ ಪರ್ಯಂತ ಜೊತೆಗಿಟ್ಟುಕೊಂಡು ತಪ್ಪು ಮಾಡಲಿಲ್ಲ. ಹಾಗಂತ ಶಿಶಿರನಿಗೆ ಕ್ಷಣಾರ್ಧದ ಒಳಗಾಗಿ ಅನ್ನಿಸಿ ಹೋಯಿತು. ಆಮೇಲೆ ಅವನು ಇಡೀ ದಿನ ಶರ್ಮಿಳೆಯೊಂದಿಗೆ ಸಹಜವಾಗಿ ಮಾತನಾಡಲಾರದೆ ಹೋದ. ಅದನ್ನ ಶರ್ಮಿಳಾ ಅವನಿಗಿಂತ ಬೇಗನೆ, ಅವನಿಗಿಂತ ಸೂಕ್ಷ್ಮ ರೀತಿಯಲ್ಲಿ ಗಮನಿಸಿದ್ದಳು. ಆದರೆ ಅವಳ ಕಣ್ಣು ಬೇರೇನೋ ಹುಡುಕುತ್ತಿದ್ದವು. ಶಿಶಿರ್ಚಂದ್ರ ಇನ್ನೊಂದಿಷ್ಟು ಬೆಳ್ಳಗಿರಬೇಕಾಗಿತ್ತು. ಆಳ್ತನ ಅದ್ಭುತ, ಎಲ್ಲೂ ಸೋಮಾರಿ ಮಾಂಸ ಬೆಳೆಸಿಕೊಂಡಿಲ್ಲ. ಚಾಣಾಕ್ಷ ಸರಗಳ್ಳನಿಗೆ ಚಿರತೆಯಂತಹ ಮೈಕಟ್ಟು ಇಟ್ಟುಕೊಳ್ಳೋದು ಗೊತ್ತಿರದೆ ಇರುತ್ತಬಾ?
ಕಣ್ಣು ಮಾತ್ರ ಅಪರೂಪ ಸೃಷ್ಟಿ, ಎಷ್ಟು ಮೃದುವಾಗಿದೆ. ಯೇಸುವಿಗೆ ಇರುವಂತಹ ಸಾಫ್ಟ್ ಐಸ್. ಎಷ್ಟು ಸಿಟ್ಟು ಬಂದರೂ ಇಷ್ಟೇ ಪ್ರಶಾಂತವಾಗಿರುತ್ತವ. ಸರ ಕದ್ದವನ ಗಿಲ್ಟ್ ಅವುಗಳಲ್ಲಿ ಇಲ್ಲ. ಒಡವೆ ಹಿಂತಿರುಗಿಸಿದವನ ನೈತಿಕ ಹೊಳಪು ನೆಲೆಗೊಂಡಿದೆ. ಶ್ರಾವಣಿಗೆ ಇವನಿಗಿಂತ ಒಳ್ಳೆಯ ಹುಡುಗ ಸಿಗುತ್ತಿರ್ಲಿಲ್ವಾ? ಸಿಗುತ್ತಿದ್ದನೇನೋ. ಪ್ರೀತಿ ಯಾರನ್ನ ಕೇಳಿ ಹುಟ್ಟುತ್ತೆ? ಯಾವ ಯೋಜನೆಯ ಪ್ರಕಾರ ಬೆಳೆಯುತ್ತೆ? ಜಗನ್ಗೆ ತನಗಿಂತ ಒಳ್ಳೆಯ ಸಂಗಾತಿ ಸಿಗ್ತಾ ಇರ್ಲಿಲ್ವಾ? ಖಂಡಿತ ಸಿಗ್ತಾ ಇದ್ಲು. ಆದರೆ ತನಗೆ ಜಗನ್ನಂತಹ ಗಂಡಸು ಸಿಗ್ತಾ ಇರಲಿಲ್ಲ. ಸಿಗೋದಕ್ಕೆ ಇರಬೇಕಾದ ಅರ್ಹತೆ ತನ್ನಲ್ಲಿ ಖಂಡಿತ ಇರಲಿಲ್ಲ. ಸಿಕ್ಕ ಮೇಲೆ ಆತ ನನ್ನನ್ನ ತನಗೆ ಅರ್ಹಳನ್ನಾಗಿ ಮಾಡಿಕೊಂಡಿದ್ದ. ಅದಕ್ಕೇನೇನೋ ಆತನ ನಂತರವೂ ನಾನು ಆ ಅರ್ಹತೆ ಕಳೆದುಕೊಳ್ಳಲಿಲ್ಲ. ಮನಸ್ಸಿನಲ್ಲೇ ಅದೆಲ್ಲ ಅಂದುಕೊಂಡಳು. ಮಧ್ಯಾಹ್ನವೆಲ್ಲ ತುಂಬ ಸಂತೋಷದಾಯಕವಾಗಿ ಕಳೆಯಿತು. ಹುಡುಗರು ಹುಡುಗಿಯರು ಒಟ್ಟೊಟ್ಟಿಗೆ ನಿಂತು ಫೋಟೋ ತೆಗೆಸಿಕೊಂಡರು. ಖುದ್ದು ಶರ್ಮಿಳೆಯೇ ಕ್ಯಾಮೆರಾ ಕೈಯೆತ್ತಿಕೊಂಡು ಶಿಶಿರ್ ಮತ್ತು ಶ್ರಾವಣಿಯರ ಫೋಟೋ ತೆಗೆದಳು. ಶಿಶಿರ ಪಾಲಿ ಫಾಲ್ಸ್ನಿಂದ ಧುಮುಕಿ ಬಂದ ನೀರಲ್ಲಿ ಪಾದ ತೋಯಿಸಿಕೊಂಡು ನಿಂತಿದ್ದ. ಶ್ರಾವಣಿ ಅವನ ಎದುರು ಬಂಡೆಯ ಮೇಲೆ ಸೂರ್ಯನಿಗೆ ಕೆನ್ನೆಯೊಡ್ಡಿ ಕುಳಿತಿದ್ದಳು. ಈ ಕೆಲಸವನ್ನ ಶ್ರಾವಣಿಯ ತಾಯಿ ಆದರೆ ಮಾಡುತ್ತಿದ್ದಳ? ಅದ್ಯಾಕೋ ತನ್ನೊಳಗೆ ಅಂತಹ ಪ್ರಶ್ನೆ ಹುಟ್ಟಿಕೊಂಡು ಬಿಟ್ಟಿತ್ತು. ಖಂಡಿತ ಇಲ್ಲ. ಜಗನ್ಮೋಹನ್ ರಾವ್ ವಿಷಯ ಗೊತ್ತಾಗಿದ್ರೆ ಕೊಂದೇ ಬಿಡ್ತಾ ಇದ್ದ. ಅವರಿಬ್ಬರು ಆ ಕಾಲದ ಮನುಷ್ಯರು, ಆ ಜಾಯಮಾನದವರು. ಇಬ್ಬರಿಗೂ ಪ್ರತ್ಯೇಕ ಪ್ರತ್ಯೇಕ ಸಂಬಂಧಗಳಿದ್ದವು. ಆದರೆ ಹೀಗೆ ಮಗಳು ಒಂದು ವಿವರಣೆ ಇಲ್ಲದ ಸಂಬಂಧ ಬೆಳೆಸಿಕೊಂಡಿದ್ದಾಳೆ ಅಂತ ಗೊತ್ತಾದರೆ ಖಂಡಿತ ಸುಮ್ಮನೆ ಇರೋರಲ್ಲ. ಸುಮ್ಮನೆ ಇರದೆ ಏನು ಮಾಡ್ತಾರೆ? ಏನು ಮಾಡುತ್ತಾರೆ ಎಂಬುದು ಅಸಲು ಪ್ರಶ್ನೆಯೇ ಅಲ್ಲ. ತಮ್ಮ ಬದುಕಿನಲ್ಲಿ ನಡೆದು ಹೋದ ಅಥವಾ ತಾನು ಏರ್ಪಡಿಸಿಕೊಂಡ ಮದುವೆಯ ಆಚೆಗಿನ ಸಂಬಂಧದ ಬಗ್ಗೆ ಅವರಿಗೆ ತಕರಾರು ಇರೋದಿಲ್ಲ. ಅದಕ್ಕೆ ತಮ್ಮನ್ನ ತಾವು ಕನ್ವಿನ್ಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆದರೆ ಮಗಳಿಗೆ ಇಂತಹದ್ದೊಂದು ಸಂಬಂಧ ಮದುವೆಗೆ ಮುಂಚೆಗೆ ಇದೆ ಎಂಬುದು ಗೊತ್ತಾದರೆ ತಕ್ಷಣ ಸಿಡಿದು ಬೀಳುತ್ತಾರೆ. ಯಾಕೆ ಹಾಗೆ? ದೊಡ್ಡವರು ಮಾತ್ರ ಅಂತಹ ಸಂಬಂಧಗಳನ್ನ ಹ್ಯಾಂಡಲ್ ಮಾಡಿಕೊಳ್ಳಬಲ್ಲರು ಎಂಬ ಅನಿಸಿಕೆಯ? ಅದು ಹಾಗಿರಲಿ. ಶ್ರಾವಣಿ ತನ್ನದೇ ಮಗಳಾಗಿದ್ದಿದ್ರೆ ಹೀಗೆ ಮದುವೆಗೆ ಮುಂಚೆಯೇ ಶಿಶಿರನೊಂದಿಗೆ ನಿಲ್ಲಿಸಿ ಫೋಟೋ ತೆಗೆಯುತ್ತಿದ್ದರಾ? ಪ್ರಶ್ನೆ ತಡವರಿಸುವಂತೆ ಮಾಡಲಿಲ್ಲ. ತನಗೆ ಶಿಶಿರನ ವ್ಯಕ್ತಿತ್ವದ ಯೋಗ್ಯತೆ ಎಂತಹದ್ದು ಎಂಬುದನ್ನು ಮಾತ್ರ ನೋಡಬೇಕಿತ್ತು. ಉಳಿದ ವಿವರಗಳು ತನಗೆ ಗೊತ್ತಿವೆ, ಶ್ರಾವಣಿಗೆ ಗೊತ್ತಿರೋದಕ್ಕಿಂತ ಹೆಚ್ಚಾಗಿ. ಅವನನ್ನ ಹೀಗೆ ಕಣ್ಣ ಎದುರಿಗೆ ನಿಲ್ಲಿಸಿಕೊಂಡು ಕಣ್ಣಾರೆ ನೋಡಬೇಕಿತ್ತು. ನೋಡಿ ಆಗಿದೆ. ಹಗುರ ತೂಕದ ಹುಡುಗನೇನಲ್ಲ, ಬದುಕು ಕಟ್ಟಿಕೊಳ್ಳಲು ಅಷ್ಟು ಸಾಕು. ಅವನ ಕಣ್ಣು ಆಕಾಶದಲ್ಲಿವೆ. ಏಣಿಯ ತುದಿ ಪವರ್ ಟವರ್ಸ್ನ ಕೊನೆಯ ಅಂತಸ್ತಿಗೆ ಆತುಕೊಂಡಿದೆ. ಒಟ್ಟಿಗೆ ಬದುಕ್ತಾರಾ? ಗೊತ್ತಿಲ್ಲ. ಅದು ಅವರಿಬ್ಬರೇ ಕೇಳಿಕೊಳ್ಳಬೇಕಾದ ಪ್ರಶ್ನೆ, ಕಂಡುಕೊಳ್ಳಬೇಕಾದ ಉತ್ತರ. ಒಟ್ಟಿಗೆ ಬದುಕುವ ಯೋಗ್ಯತೆ ಇದೆಯಾ? ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಜಗನ್ಗೆ ಉತ್ತರ ಕೊಟ್ಟುಕೊಳ್ಳಲು ಅಷ್ಟು ಸಾಕು. ಹೆಚ್ಚೆಂದರೆ ರೇಗುತ್ತಾನೆ. ನೆಮ್ಮದಿಯಾಗಿದ್ದಾಗ ತಿಳಿ ಹೇಳಿದರಾಯಿತು.
ಯಾಕೋ ಈ ಬಾರಿ ಜಗನ್ನ ನೆನಪು ಕಣ್ಣು ತುಂಬಿಸಿದವು. ಶಿಶಿರ್ ಚಂದ್ರ ಬೇರೆಯದೇ ಧಾಟಿಯಲ್ಲಿ ಯೋಚನೆ ಮಾಡುತ್ತಿದ್ದ. ಅವನಿಗೆ ಶ್ರಾವಣಿಯ ತಾಯಿ ಪರಿಚಿತಳಲ್ಲ. ಶರ್ಮಿಳೆಯನ್ನ ನೋಡಿದಷ್ಟೇ ಹತ್ತಿರದಿಂದ ಆಕೆಯನ್ನ ನೋಡಿದ್ದ. ಭಯಂಕರ ಸ್ಥಿತಿಯಲ್ಲಿ ನೋಡಿದ್ದ. ಅನತಿ ದೂರದಿಂದಲೂ ಗಮನಿಸಿದ್ದ. ತುಂಬಿ ಹರಿಯುವ ಸೌಮ್ಯ ಹೊಳೆಯಂತಹ ವ್ಯಕ್ತಿತ್ವದಾಕೆ. ಶರ್ಮಿಳೆಗಿಂತ ಸೌಂದರ್ಯವತಿ. ಶ್ರಾವಣಿಗೆ ಬಂದಿರುವುದೆಲ್ಲ ಆಕೆಯದೇ ರೂಪ. ಆದರೂ ಜಗನ್ ಅದೇಕೆ ಆಕೆಯ ಹೊರತಾಗಿ ಮತ್ತೊಬ್ಬಳನ್ನ ಪ್ರೀತಿಸಿದ? ಉತ್ತರ ಕೊಡಬೇಕಾದ ಮನುಷ್ಯ ಸತ್ತು ಹೋಗಿದ್ದಾನೆ. ಆದರೂ ತಾನು ಊಹಿಸಬಲ್ಲ. ಮದುವೆಯ ಆಚೆಗಿನ ಮದುವೆಗೆ ಮದುವೆ ಅಲ್ಲದ ಮದುವೆಯೊಂದು ಬೇಕೆಂಬ ಬಯಕೆ ಕಾರಣವಾಗಿರುತ್ತದೆ. ಅದು ಎಲ್ಲ ಸಲವೂ ಕ್ಷುದ್ರವಲ್ಲ. ಸನ್ನಿವೇಶ ಬದಲಾಗ್ತಾ ಇದೆ. ಪಾಲಿ ಫಾಲ್ಸ್ನ ತೋಟದ ಮನೆಯಿಂದ ಹಿಂತಿರುಗಿದ ಎಷ್ಟೋ ದಿನಗಳ ತನಕ ಶ್ರಾವಣಿಗೆ ಅಲ್ಲಿ ಕಳೆದ ನಿಮಿಷಗಳನ್ನ ಮರೆಯಲು ಆಗಿರಲಿಲ್ಲ. ಶರ್ಮಿಳಾ ಆಂಟಿ ತೆಗೆದಿದ್ದ ಚಿತ್ರಗಳು ತುಂಬಾ ಸೊಗಸಾಗಿ ಬಂದಿದ್ದವು. ಆಕೆ ಫಿಲಂ ರೋಲ್ ತೆಗೆದಿಟ್ಟುಕೊಂಡು ಖುದ್ದಾಗಿ ಮದ್ರಾಸಿಗೆ ಹೋಗಿ ಅಲ್ಲಿರುವ ಮೌಂಟ್ ರೋಡ್ನ ಕಲರ್ ಲ್ಯಾಬೊರೇಟರಿಯೊಂದರಲ್ಲಿ ಮ್ಯಾಟ್ ಫಿನಿಶಿಂಗ್ ಮಾಡಿದ ಹಾಳೆಯ ಮೇಲೆ ಪ್ರಿಂಟ್ ಹಾಕಿಸಿಕೊಂಡು ಬಂದಿದ್ದಳು. ಶಿಶಿರಣವು ಒಟ್ಟು 9 ಫೋಟೋ ಬಂದಿದ್ದವು. ಮನೆಗೆ ತಂದವಳೆ ಅವೆಲ್ಲವನ್ನೂ ತನ್ನ ಮೇಜಿನ ಮೇಲೆ ಸಾಲಾಗಿ ಇಟ್ಟುಕೊಂಡು ಒಮ್ಮೆ ದಿಟ್ಟಿಸಿದಳು. ಶಿಶಿರನ ಎಲ್ಲ ಫೋಟೋಗಳಲ್ಲೂ ಅವೇ ದಿಟ್ಟ ಕಣ್ಣುಗಳ ಸಾಫ್ಟ್ನೆಸ್. ಇಷ್ಟು ಚೆಂದನೆಯ ಕಣ್ಣು ದೇವತೆಗಳಿಗೆ ಮಾತ್ರ ಇರುತ್ತವೇನೋ ಅನಿಸಿತು. ಒಂದು ಕ್ಷಣದ ಮಟ್ಟಿಗೆ ಆ ಇಳೀ ರಾತ್ರಿಯಲ್ಲಿ ಒಂದೇ ಒಂದು ಸಲ ಶಿಶಿರನೊಂದಿಗೆ ಮಾತನಾಡಲು ಸಾಧ್ಯವಾಗಿದ್ದರೆ ಅಂದುಕೊಂಡಳು. ಎದುರಿಗೆ ಟೇಬಲಿನ ಮೇಲೆ ಫೋನ್ ಇದೆ. ಆದರೆ ಶಿಶಿರನ ಮನೆಯಲ್ಲಿ ಫೋನ್ ಇಲ್ಲ. ನಾವಿಬ್ಬರು ಫೋನ್ನಲ್ಲಿ ಮಾತನಾಡಿ ಅದೆಷ್ಟು ದಿನಗಳಾದವು ಅಂದುಕೊಳ್ಳುತ್ತಲೇ ಫೋಟೋಗಳನ್ನ ಅಲ್ಲೇ ಮೇಜಿನ ಮೇಲೆ ಬಿಟ್ಟು ಸ್ನಾನಕ್ಕೆ ನಡೆದಳು ಶ್ರಾವಣಿ. ಮಾಗಿದ ರಾತ್ರಿಯಲ್ಲಿ ಬಿಸಿ ಬಿಸಿ ನೀರಿನ ಸ್ನಾನ ತುಂಬಾ ಹಿತ. ಶವರ್ನ ಕೆಳಗೆ ಮೈಯೊಡ್ಡಿ ನಿಂತರೆ ಹೊತ್ತು ಸರಿದದ್ದೇ ಗೊತ್ತಾಗೋದಿಲ್ಲ. ಅಪ್ಪ ತೀರಿಕೊಂಡ ಮೇಲೆ ಈ ಕೋಣೆಯ ಬಾತ್ರೂಮಿಗೂ ತಾನು ಸ್ಪೀಕರ್ ಹಾಕಿಸಿಕೊಂಡಿದ್ದಾಳೆ. ಸಂಗೀತವಿದ್ದರೆ ಸ್ನಾನಕ್ಕೆ ಭಲೇ ರುಚಿ. ದೊಡ್ಡ ಗಂಟಲಲ್ಲಿ ಜಾಕ್ಸನ್ ಹಾಡುತ್ತಾ ಇದ್ದ. ಸ್ನಾನ ಮುಗಿಸಿ ಸೇವಂತಿಗೆ ಬಣ್ಣದ ಟವಲ್ ಸುತ್ತಿಕೊಂಡು ಈಚೆಗೆ ಬಂದ ಶ್ರಾವಣಿ ಅರೆ ಕ್ಷಣ ಅಲ್ಲೇ ನಿಂತಳು. ಶಿಶಿರನ 9 ಜೊತೆ ಕಣ್ಣುಗಳು ತನ್ನ ಟವಲ್ ಸುತ್ತಿದ ಮೈಯನ್ನೇ ನೋಡುತ್ತಿವೆ. ನಾಚಿಕೆ ಆಭರಣವಾಯಿತು. ಆದರೆ ಅವಳು ಅನುಮಾನಗೊಂಡಂತೆ ನಿಂತದ್ದು ಅದಕ್ಕಲ್ಲ. ತಾನು ಸ್ನಾನಕ್ಕೆ ಹೋದಾಗ ತನ್ನ ಕೋಣೆಯೊಳಕ್ಕೆ ಯಾರೋ ಬಂದು ಹೋಗಿದ್ದಾರೆ. ಬಂದಿದ್ದವರು ಯಾರು? ಕೆಲಸದವರು ಯಾರು ಬರುವ ಹೊತ್ತಲ್ಲ. ಅಮ್ಮ ಬಂದರೆ ಬಾಗಿಲು ತಟ್ಟದೆ ಒಳಕ್ಕೆ ಬರೋದಿಲ್ಲ. ಗಿರಿ ಅಂಕಲ್ ಬಂದಿದ್ನಾ?
ತಕ್ಷಣ ಒಂದು ನೈಟಿ ಹಾಕಿಕೊಂಡು ತಲೆಗೆ ಕಟ್ಟಿಕೊಂಡಿದ್ದ ಶವರ್ ಕ್ಯಾಪ್ ಸಮೇತ ಕೋಣೆಯಿಂದ ಹೊರಬಿದ್ದು ಮೆಟ್ಟಿಲುಗಳನ್ನ ಇಳಿದಳು. ಹಾಲ್ನ ಮೂಲೆಯಲ್ಲಿ ಅಮ್ಮ ಆಗಷ್ಟೇ ನುಡಿಸಿ ಮುಗಿಸಿದ ಸಿತಾರ್ ಎತ್ತಿಡುತ್ತಿದ್ದಳು. ಅಲ್ಲಿ ಬೇರೆ ಯಾರೂ ಇರಲಿಲ್ಲ. ಗಿರಿ ಅಂಕಲ್ ಬಂದು ಹೋದ್ನಾ? ಅಮ್ಮನನ್ನ ಕೇಳಲು ಮನಸ್ಸಾಗಲಿಲ್ಲ. ಅದ್ಯಾವ ಕುತೂಹಲವನ್ನು ತೋರಗೊಡದೆ ಹೆಬ್ಬಾಗಿಲು ದಾಟಿ ಮನೆಯ ಅಂಗಳಕ್ಕೆ ಬಂದವಳು ಸುಮ್ಮನೆ ಗಿರಿಬಾಬುವಿನ ಮನೆಯ ಕಡೆಗೆ ತಿರುಗಿ ನೋಡಿದಳು. ದಟ್ಟ ಕತ್ತಲಲ್ಲಿ ಏನೂ ಕಾಣಲಿಲ್ಲ. ಕೊಂಚ ಹೊತ್ತಿನ ನಂತರ ಗಿರಿಬಾಬುವಿನ ಮನೆಯ ಅಂಗಳದಿಂದ ಮೊಬೈಕೊಂದು ಬ್ಯಾಕ್ ಫೈರ್ನ ಸದ್ದಿನೊಂದಿಗೆ ಆರಂಭಗೊಂಡು ಟೈಲ್ ಲ್ಯಾಂಪಿನ ಕೆಂಪು ಬೆಳಕು ಕುಣಿಸುತ್ತಾ ಅಲ್ಲಿಂದ ಮಿಂಚಿನ ವೇಗದಲ್ಲಿ ಮರೆಯಾಗಿ ಹೋದದ್ದು ಕಾಣಿಸಿತು. ಹೋದ ಬೈಕು ಚಿರಂತನದು ಅಂತ ಶ್ರಾವಣಿಗೆ ತಕ್ಷಣ ಗೊತ್ತಾಯಿತು. ಅವಳಿಗೆ ಏನೇನೂ ಆಶ್ಚರ್ಯವಾಗಲಿಲ್ಲ. ತನ್ನ ಕೋಣೆಯೊಳಕ್ಕೆ ಬಂದು ಫೋಟೋಗಳಿದ್ದ ಮೇಜಿನ ಮುಂದೆ ನಿಂತು ಹೋದವನು ಚಿರಂತ್ ಅಲ್ಲದೆ ಇರಬಹುದು. ಗಿರಿಬಾಬುವೇ ಕೋಣೆಯ ಒಳಕ್ಕೆ ಬಂದು ಹೋಗಿದ್ದರೂ ಹೋಗಿರಬಹುದು. ಇತ್ತೀಚೆಗೆ ಇಂತಹ ವರ್ತನೆಗಳೆಲ್ಲ ತನ್ನಲ್ಲಿ ಮಿನಿಮಮ್ ಅಚ್ಚರಿಯನ್ನು ಹುಟ್ಟಿಸುತ್ತಿಲ್ಲ. ಯಾಕಂದ್ರೆ ಪವರ್ ಟವರ್ಸ್ನ ಅಧಿಕಾರ ಸೀಮೆಯ ಮೇಲೆ ತಾನು ನೆರಳು ಚೆಲ್ಲಿದ ಮರುಗಳಿಗೆಯಿಂದಲೇ ತನ್ನನ್ನು ಅನೇಕ ಅಪರಿಚಿತ ಕಣ್ಣುಗಳು ನಿರಂತರವಾಗಿ ಗಮನಿಸುತ್ತಿವೆ. ಅವುಗಳ ಪೈಕಿ ಎರಡು ಜೊತೆ ಕಣ್ಣು ಅವು ಗಿರಿಬಾಬುವಿನವು ಮತ್ತು ಚಿರಂತ್ನವು. ಮೊದಮೊದಲು ಬೇಸರವಾಗ್ತಾ ಇತ್ತು, ಭಯವಾಗ್ತಾ ಇತ್ತು. I am always watched. ಆದರೆ ಈಗ ಏನೂ ಅನ್ನಿಸುತ್ತಿಲ್ಲ. ಸಾವಿರ ಕಣ್ಣು ಗಮನಿಸಲಿ, ಬೆನ್ನತ್ತಲಿ, ಪ್ರಶ್ನೆ ಕೇಳಲಿ, ತನ್ನ ರಕ್ಷಣೆಗೆ ಎರಡೇ ಎರಡು ಕಣ್ಣುಗಳಿವೆ. ಅವು ಶಿಶಿರಣವು. ಅಷ್ಟು ಸಾಕು. ಈಗಿಂದೀಗ್ಗೆ ಕೋಣನ ಕುಂಟೆಗೆ ಹೋಗಿ ಅವನನ್ನ ಒಂದೇ ಒಂದು ಸಲ ನೋಡಿ ಬಂದು ಬಿಡ್ಲಾ? ಶ್ರಾವಣಿಯ ಮನಸ್ಸು ಚಡಪಡಿಸಿತು. ದಾರಿ ದೂರದ್ದೇ ಆದರೂ ಕತ್ತಲ ರಾತ್ರಿಯಲ್ಲಿ ಟ್ರಾಫಿಕ್ ತುಂಬಾ ವಿರಳ. ಅಮ್ಮ ಕೂಡ ಎಲ್ಲಿಗೆ ಹೋಗುತ್ತಿ ಅಂತ ಕೇಳೋದಿಲ್ಲ. ಶಿಶಿರ್ ಇನ್ನೂ ಎದ್ದೇ ಇರುತ್ತಾನೆ. ತೊಡೆಗಳ ಹೊರಪಕ್ಕದಲ್ಲಿ ಎರಡೇ ಎರಡು ಶುಭ್ರ ಬಿಳುಪಿನ ಗೀಟುಗಳಿರುವ ಕಡುಗಪ್ಪು ಟ್ರ್ಯಾಕ್ ಸೂಟಿನ ಪ್ಯಾಂಟು, ಕಪ್ಪನೆಯ ಒಂದೇ ಒಂದು ಗೆರೆ ಇರುವ ನಸುಬೂದಿ ಬಣ್ಣದ ಟೀ ಶರ್ಟು ಧರಿಸಿರುತ್ತಾನೆ. ಮನೆಯಲ್ಲಿ ಸಾಮಾನ್ಯವಾಗಿ ಅವನು ಧರಿಸುವ ದಿರಿಸು ಅದು. ವರಾಂಡಾದಲ್ಲಿ ತೆಳ್ಳಗಿನದೊಂದು ಬೆಡ್ ಸ್ಪ್ರೆಡ್ ಹಾಸಿಕೊಂಡು ಗೋಡೆಗೆ ಬೆನ್ನು ಕೊಟ್ಟು ನೆತ್ತಿಯ ಮೇಲಿನ ದೀಪದ ಬೆಳಕಿನಲ್ಲಿ ಎಷ್ಟೊಂದು ಹೊತ್ತು ಓದುತ್ತಾ ಕುಳಿತಿರುತ್ತಾನೆ. ಗೋಮತಿ ಅಲ್ಲೇ ಅವನ ಪಕ್ಕದಲ್ಲಿ ಓದಿ ತೂಕಡಿಸಿ ತೊಡೆಯ ಮೇಲೆ ತಲೆ ಇಟ್ಟುಕೊಂಡು ಮಲಗಿ ನಿದ್ದೆ ಮಾಡಿಬಿಟ್ಟಿರುತ್ತಾಳೆ. ಒಳಮನೆಯಲ್ಲಿ ಪ್ರಶಾಂತಿನಿ. ಆ ಮನೆಯ ಪ್ರತಿ ಇಂಚೂ ತನ್ನ ಕಣ್ಣಲ್ಲಿ ಶಾಶ್ವತ ಚಿತ್ರ. ಅಲ್ಲಿ ಚಿಕ್ಕ ಬದಲಾವಣೆಯಾದರೂ ತನಗೆ ಅದು ಗೊತ್ತಾಗುತ್ತದೆ. ಇಂತಹ ದಟ್ಟ ರಾತ್ರಿಯಲ್ಲೊಮ್ಮೆ ಹೋಗಿ ಅವನನ್ನ ನೋಡಿ ಬಂದು ಬಿಡಲ ಎಂಬ ಆಸೆಯನ್ನ ಕಷ್ಟಪಟ್ಟು ಹತ್ತಿಕ್ಕಿದ ಶ್ರಾವಣಿ ಕೋಣೆಗೆ ಹಿಂತಿರುಗಿದಳು. ಆದರೆ ಬೆಳಗಿನ ಜಾವದ ಹೊತ್ತಿಗೆ ಎಚ್ಚರವಾಗಿ ಹೋಯಿತು. ಅದೇಕೋ ಬೆಳಕು ಮೂಡುವುದರ ಒಳಗಾಗಿ ಶಿಶಿರನನ್ನ ನೋಡದೆ ಇರಲು ತನ್ನಿಂದ ಸಾಧ್ಯವೇ ಇಲ್ಲ ಅನ್ನಿಸತೊಡಗಿತು.
ಚುಟುಕು ಸ್ನಾನ ಮುಗಿಸಿದವಳೆ ಕನಕಾಂಬರ ಬಣ್ಣದ ಸೀರೆ, ಅದೇ ಬಣ್ಣದ ಕುಪ್ಪುಸ ತೊಟ್ಟು ಇದ್ದ ಕಾರುಗಳನ್ನೆಲ್ಲ ಬಿಟ್ಟು ತನ್ನ ಅದೇ ಕೈನೆಟಿಕ್ಕನ್ನ ಆಚೆಗೆ ಎಳೆದುಕೊಂಡು ಬಿಟ್ಟ ಬಾಣದ ವೇಗದಲ್ಲಿ ಕೋಣನಕುಂಟೆಗೆ ಹೊರಟು ಬಿಟ್ಟಳು. ಚಡಪಟಿಕೆಯ ಗರಿಕೆ ತಿಂದ ಮೊಲವಾಗಿತ್ತು ಮನಸ್ಸು. ರಾತ್ರಿಯೆಲ್ಲ ನಿದ್ರೆಗೆಟ್ಟು ಓದಿರಬಹುದಾದ ಶಿಶಿರ್ ಇಷ್ಟು ಬೇಗನೆ ಎದ್ದಿರುತ್ತಾನ? ಬಾಗಿಲಿಗೆ ಹೋಗಿ ನಿಂತರೆ ಅವನ ಮೃದು ಕಣ್ಣುಗಳಲ್ಲಿ ಒಂದು ಅಚ್ಚರಿ ಬೆಳಗುತ್ತದೆ. ನಾನು ಹೀಗೆ ಹೊತ್ತಲ್ಲದ ಹೊತ್ತಿನಲ್ಲಿ ಅಷ್ಟು ದೂರದಿಂದ ಬಂದು ಕಕ್ಕಾಬಿಕ್ಕಿಯಾಗಿಸುವಂತಹ ಸರ್ಪ್ರೈಸ್ಗಳನ್ನ ಕೊಡಬಾರದು ಅನ್ನೋದಾದ್ರೆ ನಿನ್ನ ಪುಟ್ಟ ಮನೆಗೆ ಒಂದು ಫೋನ್ ಹಾಕಿಸ್ಕೋ ಶಿಶಿರ ಅಂತ ಹೇಳಬೇಕು. ಕೋಣನಕುಂಟೆ ಯಾಕಿಷ್ಟು ದೂರದಲ್ಲಿದೆ ಶಿಶಿರ ಅಂತ ಕೇಳಬೇಕು. ಅವಚ್ಚಿ ಮಲಗಿದ ಗೋಮತಿಯನ್ನ ಎತ್ತಿ ಪಕ್ಕಕ್ಕೆ ಮಲಗಿಸಿ ಶಿಶಿರನನ್ನ ಸುಮ್ಮನೆ ಕೈನಿಯ ಮೇಲೆ ಕನಕಪುರದ ರಸ್ತೆಯುದ್ದಕ್ಕೂ ಕರೆದೊಯ್ದು ಗಕ್ಕನೆ ಒಂದು ಕಡೆ ಕೈನೆಟಿಕ್ಕನ್ನ ನಿಲ್ಲಿಸಿ, ಶಿಶಿರ್ ಚಂದ್ರ, ನಾನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಕಣೋ ಅಂತ ಹೇಳಿಬಿಡ್ಬೇಕು. ಇವತ್ತು ಹೇಳ್ಬಿಡುತ್ತೇನಾ? ಕಂಪಿಸಿದಳು ಶ್ರಾವಣಿ. ಗಾಡಿ ಗಕ್ಕನೆ ನಿಂತಿತು. ಶಿಶಿರ್ ಚಂದ್ರ ಅಂಗಳದಲ್ಲೇ ಎದಿರಾದ. ಅವಳು ಊಹೆ ಮಾಡಿದಂತೆಯೇ ಬಿಳಿ ಗೆರೆಗಳ ಕಡುಗಪ್ಪು ಟ್ರ್ಯಾಕ್ ಪ್ಯಾಂಟು, ಬೂದು ಬಣ್ಣದ ಟೀ ಶರ್ಟು. ನಿದ್ರೆಗೆಟ್ಟು ರಾತ್ರಿ ಇಡೀ ಓದಿದವನು ಆಗಷ್ಟೇ ಸ್ನಾನ ಮುಗಿಸಿಕೊಂಡು ಅಂಗಳಕ್ಕೆ ಬಂದಿದ್ದ. ಮೃದುವಾದ ಅವನ ಕಣ್ಣುಗಳಲ್ಲಿ ನಿದ್ರೆ ಕೆನೆಗಟ್ಟಿ ಕೆಂಪಾದಂತಿತ್ತು. ಅವಳನ್ನ ನೋಡಿ ಅಚ್ಚರಿಗೊಳ್ಳಲಿಲ್ಲ. ಗಲಿಬಿಲಿ ಆಗುವ ವ್ಯಕ್ತಿತ್ವವೇ ಅವನದಲ್ಲ. ಒಂದು ಕ್ಷಣ ನೇರವಾಗಿ ದಿಟ್ಟಿಸಿದ. ಅಮ್ಮ ಹಿತ್ಲಲ್ಲಿದ್ದಾಳೆ ಅಂದವನೇ ವರಾಂಡದಲ್ಲಿದ್ದ ಅರೆ ಬೋರಳಾದ ತನ್ನ ಪುಸ್ತಕ ಕೈಗೆತ್ತಿಕೊಂಡು ಓದಲು ಕುಳಿತು ಬಿಟ್ಟ. ಪ್ರಶಾಂತಿನಿ ಮಾತ್ರ ತುಂಬ ಸಂತೋಷಪಟ್ಟಳು. ದೊಡ್ಡದೊಂದು ಸ್ಟೀಲಿನ ಲೋಟದಲ್ಲಿ ಬಿಸಿ ಬಿಸಿ ಕಾಫಿ, ಅದಕ್ಕೆ ಮುಂಚೆ ಪ್ರಸಾದಕ್ಕೆಂದು ಇರಿಸಿದ್ದ ತುಳಸಿ ಎಲೆ, ಹರಳು ಸಕ್ಕರೆ. ಆಗಷ್ಟೇ ತಲೆಗೆ ಸ್ನಾನ ಮಾಡಿ ಟವೆಲ್ಲೊಂದರಲ್ಲಿ ತನ್ನ ನಿಡಿಗೂದಲು ಸಿಂಬೆ ಕಟ್ಟಿಕೊಂಡು ಹಣೆಯ ತುಂಬ ಕುಂಕುಮವಿರಿಸಿಕೊಂಡು ತುಳಸಿ ಪೂಜೆ ಮಾಡಿ ಮುಗಿಸಿದ್ದ ಪ್ರಶಾಂತಿನಿ ತುಂಬಾ ಚೆಂದ ಕಾಣುತ್ತಿದ್ದಳು. ಈಕೆ ಅಮ್ಮನಿಗಿಂತ ಚೆಲುವೆ ಅನ್ನಿಸಿತು. ಬದುಕಿನ ಧಡಕಿ ತಿಕ್ಕಡಿಗಳಲ್ಲಿ ನರಳದೆ ಅಮ್ಮನಂತೆಯೇ ಬಂಗಲೆಯ ತಂಪು ನೆರಳಲ್ಲಿ ಬೆಳೆದಿದ್ದರೆ ಇನ್ನೆಂಥ ಚೆಲುವೆಯೋ. ಅದಕ್ಕೆ ಅಲ್ಲವೇ ಬೆಳಕ ಬೀಜದಂತಹ ಮಗನನ್ನ ಹೆತ್ತಿರುವುದು. ಕೊಂಚ ಹೊತ್ತು ನೆಲದ ಮೇಲೆ ಗೋಡೆಗೆ ಒರಗಿಕೊಂಡು ಕುಳಿತು ಹರಟಿದಳು ಶ್ರಾವಣಿ. ಹಿಂತಿರುಗುವ ಹಾದಿಯಲ್ಲಿ ವಿಪರೀತ ರಶ್ ಇತ್ತು. ತೀರಾ ಮನೆಯ ತನಕ ಕೈನೆಟಿಕ್ ಓಡಿಸೋದ್ರೊಳಗಾಗಿ ಸೋತು ಬಿಡುತ್ತೇನೇನೋ ಅನಿಸುತ್ತಿತ್ತು. ಮಧ್ಯೆ ಕಬ್ಬನ್ ಪಾರ್ಕಿನಲ್ಲಿ 5 ನಿಮಿಷ ಕೈನೆಟಿಕ್ ನಿಲ್ಲಿಸೋಣವೆಂದುಕೊಂಡವಳು ಅದನ್ನು ರದ್ದು ಮಾಡಿ ಹಾಗೆ ಮುಂದಕ್ಕೆ ಓಡಿಸಿದಳು. ಮನಸ್ಸಿನ ಮಾತು ಕೇಳಿ ಬೆಳಂಬೆಳಗ್ಗೆ ಶಿಶಿರನ ಮನೆಗೆ ಬಂದದ್ದೇ ತಪ್ಪಾಯಿತು. ಶಿಶಿರ ಮಾತನಾಡೋದು ಹಾಗಿರಲಿ, ತನ್ನನ್ನ ಸಂತೋಷದಿಂದ ರಿಸೀವ್ ಮಾಡಿಕೊಳ್ಳಲು ಇಲ್ಲ. ಅವನು ಪರೀಕ್ಷೆಗಳಲ್ಲಿ ಮುಳುಗಿ ಹೋದಂತಿದ್ದಾನೆ. ಒಳಮನೆಯಲ್ಲಿ ತಾನು ಪ್ರಶಾಂತಿನಿಯೊಂದಿಗೆ ಹರಟಿ ಈಚೆಗೆ ಬರುವಷ್ಟರಲ್ಲಿ ಶಿಶಿರ್ ವರಾಂಡದಲ್ಲಿ ಇರಲೇ ಇಲ್ಲ.
ಅವನು ಟೆರೇಸಿನ ಮೇಲೆ ಗೋಡೆಯ ನೆರಳಿಗೆ ಕುಳಿತು ಓದುತ್ತಿರುತ್ತಾನೆಂದು ಶ್ರಾವಣಿ ಊಹಿಸಬಲ್ಲವಳಾಗಿದ್ದಳು. ಆದರೂ ಮೆಟ್ಟಿಲು ಹತ್ತಿ ಅವನಿಗೊಂದು ಬಾಯ್ ಹೇಳಿ ಹೊರಡಲು ಯಾಕೋ ಬಿಗುಮಾನ ಅಡ್ಡ ಬಂದಿತ್ತು. ಅಂಗಳದಲ್ಲಿ ನಿಂತ ಕೈನೆಟಿಕ್ ಸ್ಟಾರ್ಟ್ ಮಾಡಿದವಳು ಒಮ್ಮೆ ತಲೆ ಎತ್ತಿ ನೋಡಿದಳು. ಶಿಶಿರನ ಸುಳಿವೇ ಇರಲಿಲ್ಲ. ಮೊದಲ ಬಾರಿಗೆ ಅವನ ಮೇಲೆ ತುಂಬಾ ಸಿಟ್ಟು ಬಂದಿತ್ತು. ಮನೆಯ ಹಾದಿಯಲ್ಲಿ ಕೈನೆಟಿಕ್ ಓಡಿಸುತ್ತಾ ಓಡಿಸುತ್ತಾ ಅವನ ಮೇಲಿನ ಸಿಟ್ಟು ತನ್ನೆಡೆಗೆ ತಿರುಗಿಕೊಂಡಿತ್ತು. ಇಲ್ಲ, ತಾನು ಹೋಗಬಾರದಾಗಿತ್ತು. ಅದೆಲ್ಲ ನಂಗೂ ಅರ್ಥವಾಗ್ತಾ ಇತ್ತು ಶ್ರಾವಣಿ. ಆದರೆ ಏನ್ ಮಾಡಲಿ? ಪರೀಕ್ಷೆ ನನಗೆ ಉಳಿದೆಲ್ಲಕ್ಕಿಂತ ಮುಖ್ಯ ಅನಿಸಿತ್ತು. ಪರೀಕ್ಷೆಗೆ ಓದದೇ ಇದ್ರೂ, ಪರೀಕ್ಷೆಗೆ ಬರೆಯದೇ ಇದ್ರೂ ನಿನ್ನ 700 ಕೋಟಿ ರೂಪಾಯಿಗಳ ಪವರ್ ಟವರ್ ಸಾಮ್ರಾಜ್ಯಕ್ಕೆ ಒಂದೇ ಒಂದು ಇಟ್ಟಿಗೆಯಷ್ಟು ಕುಂದು ಬರೋದಿಲ್ಲ. ಆದರೆ ಪರೀಕ್ಷೆಯ ಒಂದೇ ಒಂದು ಹಲಗೆ ಮುರಿದು ಬಿದ್ದರೂ ಆಕಾಶಕ್ಕಿಟ್ಟ ನನ್ನ ಆಸೆಗಳ ಏಣಿ ನೆಲಕಚ್ಚುತ್ತಿತ್ತು. ಉದ್ದೇಶಪೂರ್ವಕವಾಗಿ ನಿನ್ನನ್ನು ಹರ್ಟ್ ಮಾಡಿದೆ ಅನಿಸಿದ್ರೆ ದಯವಿಟ್ಟು ಕ್ಷಮಿಸು. I never meant it. ಹಾಗಂತ ಅದೆಷ್ಟೋ ದಿನಗಳ ನಂತರ ಅದೇ ಸ್ವಿಮ್ಮಿಂಗ್ ಪೂಲ್ ರಸ್ತೆಯ ನಿರ್ಜನ ಹಾದಿಯ ಪಕ್ಕದಲ್ಲಿ ಸಿಮೆಂಟ್ ಕಟ್ಟೆಯ ಮೇಲೆ ಕುಳಿತಾಗ ಹೇಳಿಕೊಂಡಿದ್ದ ಶಿಶಿರ್. ಶ್ರಾವಣಿ ಬಂದು ಹೋದ ದಿನ ಅವನು ಕೊಂಚ ಡಿಸ್ಟರ್ಬ್ ಆದನಾದರೂ ಸಂಜೆ ಹೊತ್ತಿಗೆ ಮತ್ತೆ ಸಂಪೂರ್ಣವಾಗಿ ಪುಸ್ತಕಗಳಲ್ಲಿ ಮುಳುಗಿ ಹೋದ. ಮೊದಲಿಂದಲೂ ಅವನಿಗೆ ಅಕ್ಷರಗಳಲ್ಲಿ ಮುಳುಗಿ ಹೋಗುವುದು ರೂಢಿ. ಬಾಲ್ಯದಲ್ಲಿ ಫಾದರ್ ದೈವ ಸಹಾಯಂ ತಂದಿಡುತ್ತಿದ್ದ ತೋಳಗಾತ್ರದ ಪುಸ್ತಕಗಳನ್ನು ಓದಿ ಮುಗಿಸುತ್ತಿದ್ದ. ಜೈಲಿನಲ್ಲಿ ಓದಿದ್ದು ಸಂಪೂರ್ಣ ಇಂಡಿಯನ್ ಪೀನಲ್ ಕೋಡ್. ಈಗ ಪರೀಕ್ಷೆಯ ದಿನಗಳು. ಶಿಶಿರ್ ಚಂದ್ರ ಕುಳಿತಲ್ಲೇ ಕಲ್ಲಾಗಿ ಹೋಗುತ್ತಾನೇನೋ ಎಂದು ಆತಂಕವಾಗುವಷ್ಟು ಓದುತ್ತಿದ್ದ. ಸರಿಯಾಗಿ ಕಾಲೇಜಿಗೆ ಹೋದವನಲ್ಲ. ಒರಿಸ್ಸಾದಲ್ಲಿ ತಿಂಗಳುಗಳೇ ಕಳೆದು ಹೋದವು. ಹಿಂತಿರುಗಿದ ದಿನವೇ ಜೈಲು ಪಾಲು. ತಲೆಯಲ್ಲಿ ಸದಾ ಶ್ರಾವಣಿಯ ನೆನಪಿನ ಜೇಡ. ಈಗ ಪರೀಕ್ಷೆ ಕೆಲವೇ ದಿನಗಳ ದೂರದಲ್ಲಿ ನಿಂತಿದೆ. ಈಗಲೂ ಓದದಿದ್ದರೆ ಹೇಗೆ? ಶಿಶಿರ್ ಚಂದ್ರ ಹಗಲಿಗೂ ಇರುಳಿಗೂ ವ್ಯತ್ಯಾಸ ರದ್ದು ಮಾಡಿ ಓದಲು ಕುಳಿತು ಬಿಟ್ಟಿದ್ದ. ಅದೆಲ್ಲ ಗೊತ್ತಿದ್ದರಿಂದಲೋ ಏನೋ ಚಿರಂತ್ ಅವನ ಮನೆಯ ಕಡೆಗೂ ಸುಳಿಯಲಿಲ್ಲ. ತನ್ನ ಮಟ್ಟಿಗೆ ಚಿರಂತ್ ಈ ಬಾರಿ ಪರೀಕ್ಷೆ ಬರೆಯಕೂಡದೆಂದು ನಿರ್ಧರಿಸಿದ್ದ. ಬೇಸಿಗೆಯ ರಣಬಿಸಿಲ ಅರ್ಧ ಮಧ್ಯಾಹ್ನ ಪಾಗಡದಿಣ್ಣೆಯ ಕ್ವಾರಿಗಳಲ್ಲಿ ದಾಪುಗಾಲಿಕ್ಕಿಕೊಂಡು ಅಲೆಯೋದರಲ್ಲಿ ಮುಗಿತಾ ಇತ್ತು. ಇನ್ನರ್ಧ ಹಗಲು ಅವನು ಶ್ರಾವಣಿಯ ಬಂಗಲೆಯ ಪಕ್ಕದ ಬಯಲಿನಲ್ಲಿ ಕೋಟೆಯಂತಹ ಬಂಗಲೆಯೊಂದನ್ನು ಕಟ್ಟಿಸುತ್ತಾ ಕಳೆಯುತ್ತಿದ್ದ. ಅವನೀಗ ಪಳಗಿದ ವ್ಯಾಪಾರಿ. ಶ್ರಾವಣಿಗೆ ಅದೇಕೋ ಆವತ್ತಿನಿಂದಲೇ ಕಾಲೇಜಿನ ಮೇಲಿನ ಆಸಕ್ತಿ, ಪರೀಕ್ಷೆಯ ಕಡೆಗಿನ ಆತಂಕ ಎರಡೂ ಸರಿದು ಹೋಗಿದ್ದವು. ಅವಳ ಇಡೀ ಹಗಲು ಪವರ್ ಟವರ್ಸ್ನ ಚೇಂಬರ್ನಲ್ಲಿ ಕಳೆದು ಹೋಗುತ್ತಾ ಇತ್ತು.
ಚಿರಂತ್ ಒಳನುಗ್ಗಿದ್ದಾನೆ ಎಂಬುದಕ್ಕೆ ಅಲ್ಲಲ್ಲಿ ಸಾಕ್ಷ್ಯ ದೊರಕುತ್ತಿತ್ತು. ಅವನು ಒಬ್ಬನೇ ನುಗ್ಗಿಲ್ಲ ಎಂಬುದಕ್ಕೆ ಸಾಕ್ಷಿಯಾಗಿ ಪವರ್ ಟವರ್ಸ್ನ ಪ್ರತಿ ಕಡತ, ಪ್ರತಿ ಫೈಲು, ಪ್ರತಿ ಟೆಂಡರು, ಪ್ರತಿ ವ್ಯವಹಾರದ ಮೇಲೂ ಗಿರಿಬಾಬುವಿನ ಹೆಜ್ಜೆ ಗುರುತು ಮೂಡುತ್ತಿರುವುದು ಶ್ರಾವಣಿಗೆ ಸ್ಪಷ್ಟವಾಗತೊಡಗಿತ್ತು. ಇದು ಯಾವ ಜನ್ಮದ ದ್ವೇಷದ ಫಲ? ನಿನ್ನೆ ಮೊನ್ನೆಯ ತನಕ ತಂದೆಯಂತಿದ್ದ ಗಿರಿ ಅಂಕಲ್ ಇವತ್ತು ಪವರ್ ಟವರ್ಸ್ನ ಸೌಧದ ಬುನಾದಿಗೆ ಹಾರೆ ಇಟ್ಟು ಮೀಟುತ್ತಿದ್ದಾನೆ. ಯಾಕಿಷ್ಟು ದ್ವೇಷ? ಯಾಕಿಂತಹ ತಣ್ಣನೆಯ ಮೋಸ? ಪ್ರಶ್ನೆಗಳಿಗೆ ಉತ್ತರ ಹುಡುಕೋದಾದರೂ ಎಲ್ಲಿ? ಚಿರಂತ್ ಮಾಡುತ್ತಿರುವ ನಿರಂತರ ವಂಚನಾ ಪ್ರಯತ್ನ ಎಂಥದ್ದು ಎಂಬುದು ಶಿಶಿರನಿಗೆ ಗೊತ್ತಿಲ್ಲವೇ? ಅವನು ಯಾವುದಕ್ಕೂ ಪ್ರತಿಕ್ರಿಯಿಸುತ್ತಿಲ್ಲ. ಪುಸ್ತಕದ ಮುಂದೆ ಅವನದ್ದು ಋಷಿ ಪದ್ಮಾಸನ. ಅವನೀಗ ತನಗೆ ಮಾತಿಗೂ ಸಿಗೋದಿಲ್ಲ. ಹಾಗೆ ಹಾಗೆ ಅನ್ನಿಸಿದಾಗಿನಿಂದ ಅವಳು ಹೆಚ್ಚು ಹೆಚ್ಚಾಗಿ ಶರ್ಮಿಳೆಯೊಂದಿಗೆ ಕಾಲ ಕಳೆಯಲಾರಂಭಿಸಿದಳು. ಸಂಜೆ ಆಫೀಸು ಮುಗಿಯುತ್ತಿದ್ದಂತೆಯೇ ಶ್ರಾವಣಿಯ ಕಾರು ಆಕೆಯ ಬಂಗಲೆಯ ಕಡೆಗೆ ಓಡುತ್ತಿತ್ತು. ಶರ್ಮಿಳಾ ಆಂಟಿ ಹಾಡುತ್ತಿದ್ದರೆ ಸುಮ್ಮನೆ ಒಂದು ಮೂಲೆಯಲ್ಲಿ ಕುಳಿತು ತಲ್ಲೀನಳಾಗಿ ಕೇಳಿಸಿಕೊಳ್ಳುತ್ತಿದ್ದಳು. ಸ್ವಲ್ಪ ಹೊತ್ತು ಯಾವುದೋ ಕಾಡು ಹರಟೆ. ಪ್ರತಿ ಮಾತಿನ ಮಧ್ಯೆಯೂ ಗತಿಸಿ ಹೋದ ಜಗನ್ಮೋಹನ್ ರಾವು ನೆನಪಾಗಿ ನೆರಳಾಗಿ ಕದಲುತ್ತಿದ್ದ. ಶರ್ಮಿಳೆಯ ಕಣ್ಣು ನೀರಾಗುತ್ತಿದ್ದವು. ಮಾತು ಮರೆಸುವುದಕ್ಕೆಂದೇ ಶ್ರಾವಣಿ ಪವರ್ ಟವರ್ಸ್ನ ಆಗುಹೋಗುಗಳ ಚರ್ಚೆ ಆರಂಭಿಸಿಬಿಡುತ್ತಿದ್ದಳು. ಎಷ್ಟಾದರೂ ಶರ್ಮಿಳಾ ಪಳಗಿದ ಅಡ್ಮಿನಿಸ್ಟ್ರೇಟರ್. ಅದಲ್ಲ ಶ್ರಾವಣಿಗೆ ಆಶ್ಚರ್ಯವಾಗಿದ್ದು. ತಾನಾಗಿ ಹೇಳುವ ಮೊದಲೇ ಶರ್ಮಿಳಾ ಪವರ್ ಟವರ್ಸ್ನ ಬುನಾದಿ ಕಲ್ಲಿಗೆ ಚಿರಂತ್ ಮತ್ತು ಗಿರಿಬಾಬು ಹಾರೆ ಇಕ್ಕಿ ಮೀಟುತ್ತಿರುವ ಸಂಗತಿಯನ್ನ ಅರಿತು ಅರ್ಥ ಮಾಡಿಕೊಂಡು ತನ್ನೊಂದಿಗೆ ಮಾತಿಗೆ ಇಳಿದ ಬಗೆ. ಹಾಗಾದರೆ ಈ ಎಲ್ಲ ವಿಷಯ ಶಿಶಿರನಿಗೆ ಗೊತ್ತಿಲ್ಲವಾ? ಕೇಳೋಣ.